ತಂಬಾಕು ಬೆಳೆಗೆ ಉತ್ತಮ ಬೆಲೆ ನೀಡಿ ಜಿಲ್ಲಾಧ್ಯಕ್ಷ ಮಾಲಿಕ್. ನ್ಯೂಸ್ 5ಗೆ ಸ್ವಾಗತ. ಕರ್ನಾಟಕ ರಾಜ್ಯ ರೈತ ಹಸಿರು ಸೇನೆ ಹಾಗೂ ರೈತ ಮುಖಂಡರು ಶುಕ್ರವಾರ ಪಿರಿಯಾಪಟ್ಟಣದ ಕಗ್ಗುಂಡಿ ತಂಬಾಕು ಹರಾಜು ಮಂಡಳಿಗೆ ಭೇಟಿ ನೀಡಿ ತಂಬಾಕು ಹರಾಜು ಮಂಡಳಿ ಅಧೀಕ್ಷಕರಾದ ಪ್ರಭಾಕರನ್ ಅವರ ಜೊತೆ ಮಾತನಾಡಿ, ಅಕ್ಟೋಬರ್ 7ರಂದು ಆರಂಭಗೊಳ್ಳುವ ಮಾರುಕಟ್ಟೆಯಲ್ಲಿ ರೈತರಿಗೆ ಉತ್ತಮ ಬೆಲೆ ನೀಡಬೇಕು. ರೈತರು ಈ ವರ್ಷದಲ್ಲಿ ಅತಿವೃಷ್ಟಿ ಮಳೆಯಿಂದ ತಂಬಾಕು ಬೆಳೆಯು ಕುಂಠಿತಗೊಂಡು ಸ್ವಲ್ಪ ಮಟ್ಟಿಗೆ ಬೆಳೆದಿದ್ದಾರೆ. ಈ ವರ್ಷದಲ್ಲಿ ತಂಬಾಕು ಹದ ಮಾಡಲು ಸೌದೆ ಬೆಲೆಯೂ ಕೂಡ ಜಾಸ್ತಿಯಾಗಿದ್ದು, ಕೂಲಿ ಕೆಲಸಕ್ಕೆ ಗಿಡಗಳನ್ನು ನಾಟಿ ಮಾಡೋದ್ರಿಂದ ಹಿಡಿದು ತಂಬಾಕನ್ನು ಹದ ಮಾಡಿ ಮಾರುಕಟ್ಟೆಗೆ ತರೋವರೆಗೂ ಕೂಲಿ 500ರಿಂದ 700 ರೂಪಾಯಿವರೆಗೆ ದಿನದ ಕೂಲಿ ಖರ್ಚು ಮಾಡಿ ತಂಬಾಕನ್ನು ಹದ ಮಾಡಿ ಬೆಳೆದಂತಹ ಬೆಳೆಗೆ ಮಂಡಳಿಯವರು ಪ್ರತಿ ಕೆಜಿಗೆ 350ರಿಂದ 400 ರೂಪಾಯಿಗಳವರೆಗೆ ಬೆಲೆ ನೀಡಿದ್ರೆ ರೈತರು ಬದುಕಿಕೊಳ್ತಾರೆ ಅಂತ ಕರ್ನಾಟಕ ರಾಜ್ಯ ರೈತ ಹಸಿರು ಸೇನೆಯ ಜಿಲ್ಲಾಧ್ಯಕ್ಷರಾದ ಮಾಲಿಕ್ ಮಂಡಳಿಯ ಅಧ್ಯಕ್ಷರಿಗೆ ಮನವಿಯನ್ನು ಮಾಡಿದ್ರು. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷ ಶಿವಪ್ರಸಾದ್, ಪ್ರಧಾನ ಕಾರ್ಯದರ್ಶಿ ಮಂಜುನಾಥ್, ಬೆಟ್ಟದಪುರ ಹೋಬಳಿಯ ಅಧ್ಯಕ್ಷ ರಾಜೇಗೌಡ, ಚಂಗಪ್ಪ, ಸಂಚಾಲಕ ಸ್ವಾಮಿ, ಅಣ್ಣೇಗೌಡ, ವಾಸು, ಮಲ್ಲೇಶ್ ಇನ್ನಿತರರು ಹಾಜರಿದ್ದರು.
ಸೇನೆಯ ಇವತ್ತೊಂದು ದಿನ ನಾವು ತಂಬಾಕು ಮಂಡಳಿಗೆ ಭೇಟಿ ಕೊಟ್ಟು RM ಹತ್ರ ಒಂದು ಯಾವಾಗ ನಿಮ್ಮ ಬೋರ್ಡ್ ಓಪನ್ ಆಗುತ್ತೆ, ಹಾಗೆ ಒಂದು ಬೆಂಬಲ ಬೆಲೆ ಕೊಡಲಿಕ್ಕೆ ಸರ್ಕಾರಕ್ಕೆ ಒತ್ತಾಯ ಮಾಡಿ, ಜೊತೆಗೆ ನಿಮ್ಮ ಮ್ಯಾನೇಜರ್ಗೆ ಕಾರ್ಡ್ದಾರನ ಲೈಸೆನ್ಸ್ದಾರನಾಗಿ ಮಾಡಿ ಅಂತ ಹೇಳ್ಬಿಟ್ಟು ಒಂದು ಮನವಿ ಪತ್ರವನ್ನು ಕೊಟ್ಟಿದ್ದೀವಿ. ಜೊತೆಗೆ ನಾವು ಇವತ್ತೊಂದು ದಿನ ತಹಶೀಲ್ದಾರನ್ನ ಭೇಟಿ ಮಾಡಿ ಬೆಟ್ಟದಪುರ ಶಿವಪ್ರಸಾದ್ ಅವ್ರನ್ನ ಅಧ್ಯಕ್ಷರಾಗಿ ಮಾಡಿ, ಹಾಗೆ ಮಂಜುನಾಥ್ ಅವ್ರನ್ನ ಕಾರ್ಯದರ್ಶಿಯಾಗಿ ಮಾಡಿ ಎಲ್ಲರನ್ನೂ ಪರಿಚಯ ಮಾಡಿಕೊಟ್ಟು ಇವತ್ತು ತಹಶೀಲ್ದಾರನ್ನ ಪರಿಚಯ ಮಾಡಿಕೊಟ್ವಿ ಎಲ್ಲ ನಮ್ಮ ಸಂಘಟನೆಯ ಸದಸ್ಯರುಗಳಿಗೆಲ್ಲವ. ಜೊತೆಗೆ ಕೃಷಿ ಇಲಾಖೆಗೆ ಹೋಗಿ ಅಲ್ಲೂ ಕೂಡ ಕೃಷಿ ಅಧಿಕಾರಿಗಳನ್ನ ಭೇಟಿ ಮಾಡಿ ಅವ್ರ ಹತ್ರ ಸರಿಯಾದ ರೀತಿ ನೀವು ಎಲ್ಲ ಒಂದು ಹೋಬಳಿಗಳಿಗೆ ಪೈಪ್ಗಳು ಮತ್ತು ಸ್ಪ್ರೇಯರ್ ಮಿಷಿನು ಹಾಗೆ ಟಾರ್ಪಲ್ಗಳು ಇವೆಲ್ಲವ ಸರಿಯಾದ ರೀತಿ, ಬಿತ್ತನೆ ಬೀಜಗಳು ಇವೆಲ್ಲ ಸರಿಯಾದ ರೀತಿ ನೀವು ಸಪ್ಲೈ ಮಾಡ್ತಾ ಇಲ್ಲ, ಇಲ್ಲ ಕರೆಕ್ಟಾಗಿ ನೀವು ಮಾಡದೇ ಇದ್ದಂಥ ಪಕ್ಷದಲ್ಲಿ ನಾವು ಒಂದು ಉಗ್ರ ಹೋರಾಟವನ್ನು ಮಾಡ್ತೀವಿ ಅಂತೇಳಿ ಎಲ್ಲ ಒಂದು ಅಧಿಕಾರಿಗಳ ಒಂದು ಸಮ್ಮುಖದಲ್ಲಿ ಇವತ್ತು ಪರಿಚಯ ಮಾಡ್ಕೊಂಡ್ವಿ. ಜೊತೆಗೆ ಇವತ್ತೊಂದು ದಿನ ನಾವೆಲ್ಲರೂ ನೂರಾರು ಜನ ರೈತರು ಸೇರಿ ಇವತ್ತು ಎಲ್ಲ ಸರ್ಕಲ್ ಇನ್ಸ್ಪೆಕ್ಟರ್ಗಾಗಲಿ, ಆಮೇಲೆ ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ, ಹಾಗೆ ತಹಶೀಲ್ದಾರರು ಇವರೆಲ್ಲರನ್ನು ಭೇಟಿ ಮಾಡಿ ಅನೇಕ ಒಂದು ಕುಂದುಕೊರತೆಗಳನ್ನ ಹೇಳ್ಕೊಂಡು ಇವತ್ತಿನ ದಿನ ನಾವು ಟೊಬಾಕೋ ಬೋರ್ಡ್ಗೆ ಬಂದ್ವಿ. ಟೊಬಾಕೋ ಬೋರ್ಡ್ಗೆ ಬಂದು ನಾವು RMನ ಭೇಟಿ ಮಾಡಿ ಇವತ್ತಿನ ದಿನ ನಮ್ಮ ರೈತರ ಕಷ್ಟವನ್ನು ಅವ್ರಿಗೆ ಹೇಳಿದ್ವಿ. ಈ ರೀತಿ ಸೌದೆಗೆ 8,000 ರೂಪಾಯಿ, ಈ ರೀತಿ ಆಮೇಲೆ ಬೇರೆ ಗೊಬ್ಬರ ಈ ರೇಟೆಲ್ಲ ಜಾಸ್ತಿ ಆಗಿದೆ, ಇದಕ್ಕೆ ಸರ್ಕಾರಕ್ಕೆ ದಿನಗೂಲಿ ಇವತ್ತೊಂದು ದಿನ 1,000 ರೂಪಾಯಿ ಆಗಿದೆ. ಇದನ್ನೆಲ್ಲ ಅವ್ರಿಗೆ ತಿಳಿಸಿದಾಗ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ. ನಮ್ಮ ಅಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಒತ್ತಾಯ ಮಾಡಿ ನಾವು ಮುಂದೆ ಒಂದು ಒಳ್ಳೆ ಬೆಂಬಲ ಬೆಲೆಯನ್ನು ಕೊಡಲಿಕ್ಕೆ ಅವಕಾಶ ಮಾಡಿಕೊಡ್ತೀವಿ ಅಂತ ಅವ್ರು ಹೇಳಿದ್ದಾರೆ. ಆದ್ದರಿಂದ ನಾವು ಇವತ್ತಿನ ದಿನ ಇಲ್ಲಿಂದ ನಿರ್ಗಮಿಸಿ ನಾವು ಬೇರೆ ಕಡೆ ಹೋಗ್ತಾ ಇದ್ದೀವಿ. ಇಷ್ಟೊತ್ತು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಒಂದು ಈ ಮಾತನ್ನು ಮುಗಿಸ್.
ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ 5.